ಹಾಯ್ ಹಲೋ ನಮಸ್ಕಾರ Karnataka, welcome back to Bigg Boss voting result. So ಇವತ್ತು ಶುಕ್ರವಾರ ಸಂಜೆ ವೋಟಿಂಗ್ ರಿಸಲ್ಟು. ಸೊ ಇದು ಆಲ್ಮೋಸ್ಟ್ ಇವತ್ತಿನ ವೋಟಿಂಗ್ ರಿಸಲ್ಟ್ ಮುಗಿತಾನೆ ಬಂದಿದೆ. ಸೊ ಇವತ್ತು ಶುಕ್ರವಾರ ಸಂಜೆ ನಾನು 5 ಗಂಟೆಗೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಇನ್ನೊಂದು 5-6 ಅವರ್ ಇರುತ್ತೆ ಅಷ್ಟೇ, ವೋಟಿಂಗ್ ಬ್ಲೈಂಡ್ ಬಂದಾಗುತ್ತೆ ಶುಕ್ರವಾರ ರಾತ್ರಿ 12ಕ್ಕೆ. ಸೊ ಅಷ್ಟರೊಳಗೂ ಇವತ್ತಿನ ವೋಟಿಂಗ್ ರಿಸಲ್ಟ್ ಎಷ್ಟು ಅಂತ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ವಾರದ ವೋಟಿಂಗ್ ರಿಸಲ್ಟ್, ಶುಕ್ರವಾರದ ಇವತ್ತಿನ ವೋಟಿಂಗ್ ರಿಸಲ್ಟ್ನ ನೋಡೋಣ. ಇವತ್ತು ಶುಕ್ರವಾರ ಯಾರಿಗೆ ಎಷ್ಟು ವೋಟ್ ಬಿದ್ದಿದೆ ಅಂತ ಫೈನಲ್ ವೋಟಿಂಗ್ ರಿಸಲ್ಟ್ನ ನಾನು ನಾಳೆ ಮಾಡ್ತೀನಿ. ಸೊ ಇವತ್ತು ವೋಟಿಂಗ್ ರಿಸಲ್ಟ್ ನೋಡೋದಾದರೆ ಮೊದಲನೇ ಸ್ಥಾನ ಬಂದಿರೋದು ಹನುಮಂತ ಅವರಿಗೆ. ಸೊ ಹನುಮಂತ ಅವರು ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನ ಗಳಿಸಿದ್ದಾರೆ. ಬೆಳಿಗ್ಗೆ ವಿಡಿಯೋ ಮಾಡಿದಾಗ ತ್ರಿವಿಕ್ರಮ್ ಅವರು ಮೊದಲನೇ ಸ್ಥಾನ ಇತ್ತು. ಹನುಮಂತು ಅವರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಸುಮಾರು 24% ಓಟು ಹನುಮಂತ ಅವರಿಗೆ ಬಂದಿದೆ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಹನುಮಂತ ಅವರಿಗೆ ಅಷ್ಟು ಸಪೋರ್ಟ್ ಬರ್ತಾಯಿದೆ. 24% ಓಟು ಹನುಮಂತ ಅವರಿಗೆ ಬಂದಿದೆ. ಇನ್ನು ಸೆಕೆಂಡ್ ನೋಡೋದಾದರೆ ಅದು ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರಿಗೆ ಬಂದಿರತಕ್ಕಂಥ ಓಟ್ ಎಷ್ಟಂದರೆ ಅವ್ರಿಗೆ ಬಂದಿರೋದು 22%. 22% ಇವರಿಗೆ ತ್ರಿವಿಕ್ರಮ್ ಅವ್ರಿಗೆ, 24% ಹನುಮಂತಗೆ. ಅಂದರೆ ಹನುಮಂತಕ್ಕಿಂತ 2% ವೋಟ್ ಅವರಿಗೆ ಕಮ್ಮಿ ಬಂದಿದೆ. ಇವತ್ತಿನ ವೋಟಿಂಗ್ ರಿಸಲ್ಟ್ನ ಮಾತ್ರ ಹೇಳ್ತಾ ಇದ್ದೀನಿ ನಾನು, ಕಂಪ್ಲೀಟ್ ವೋಟಿಂಗ್ ರಿಸಲ್ಟ್ನ ನಾಳೆ ಮಾಡ್ತೀನಿ. ಸೊ ಇನ್ನೂವರೆಗೂ ವಿಡಿಯೋನ ನೀವು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ಸೀಸನ್ಲಿ ಯಾರು ಗೆಲ್ಲಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅಟ್ಲೀಸ್ಟ್ 30 ಲೈಕ್ನ ಟಾರ್ಗೆಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಇನ್ನೂ ಲೈಕ್ ಮಾಡ್ಕೊಳ್ಳಿಲ್ಲ ಅಂದರೆ. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಅದು ಮೋಕ್ಷಿತ್ ಅವರು. ಮೋಕ್ಷಿತ್ ಅವ್ರಿಗೂ ಕೂಡ ಇವತ್ತು ವೋಟಿಂಗ್ ಬಂದಿದೆ. ಇನ್ನು ಮುಂದಿನವ್ರದ್ದು ವೋಟಿಂಗ್ ನೋಡೋದಾದರೆ ಇವರಿಗೆ 16% ವೋಟ್ ಬಂದಿದೆ. ಸೊ ಇವರಿಗೆ ಮೋಕ್ಷಿತ್ ಅವರಿಗೆ 16% ವೋಟ್ ಬಂದಿದೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ನೆಕ್ಸ್ಟ್ ನಾಲ್ಕನೇದಾಗಿ ನೋಡೋದಾದರೆ ಅದು ಶಿಶಿರ್ ಅವರು. ಸೊ ಶಿಶಿರ್ ಅವರಿಗೆ ವೋಟಿಂಗ್ ರಿಸಲ್ಟ್ ಒಂದು ತುಂಬ ಅಂದರೆ ತುಂಬ ಬಂದಿದೆ ವೋಟ್ ಅವ್ರಿಗೆ ಇವತ್ತು. ಸೊ ಶಿಶಿರ್ ಅವ್ರಿಗೆ ಇವತ್ತು ನಾಲ್ಕನೇ ಸ್ಥಾನ ಸಿಕ್ಕಿದೆ ವೋಟಿಂಗ್ ರಿಸಲ್ಟಲ್ಲಿ, ಶುಕ್ರವಾರದ ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಐದನೇ ಸ್ಥಾನ ನೋಡೋದಾದರೆ ಅದು ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಭವ್ಯ ಅವರು. ಭವ್ಯ ಅವರಿಗೆ ಇವತ್ತಿನ ಶುಕ್ರವಾರದ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನ ಸಿಕ್ಕಿದೆ. ಸೊ ಇವರಿಗೂ ನಾಲ್ಕನೇ ಸ್ಥಾನದಲ್ಲಿ ಇರ್ತಿದ್ರು, ಆದರೆ ಇವತ್ತು ಇವರಿಗೆ ಐದನೇ ಸ್ಥಾನ ಬಂದಿದೆ. ಇವತ್ತು ಇವರಿಗೆ ಕಮ್ಮಿ ಓಟ್ ಬಂದಿದೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಇನ್ನು ಆರನೇ ಸ್ಥಾನ ನೋಡೋದಾದರೆ ಅದು ಧನ್ರಾಜ್ ಅಂತಲೇ ಹೇಳ್ಬೋದು. ಸೊ ಧನ್ರಾಜ್ ಅವರು ಇವತ್ತು ಆರನೇ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ರಿಸಲ್ಟಲ್ಲಿ. ಸೊ ನನಗನ್ಸೋ ಪ್ರಕಾರ ಇವತ್ತು ಈ ವಾರ ಯಾಕೋ ಇವ್ರನ್ನೇ ಕಳಿಸೋ ಚಾನ್ಸ್ ಇದೆ. ಯಾಕೋ ಗೊತ್ತಿಲ್ಲ, ನನಗೆ ಹಂಗೆ ಅನ್ನಿಸ್ತಾ ಇದೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿ ಯಾರಿಗೂ ಸಪೋರ್ಟ್ ಮಾಡಿ ಮಾತಾಡ್ತಾ ಇಲ್ಲ, ನನಗೆ ಅನ್ಸೋದನ್ನ ಹೇಳ್ತಾ ಇದ್ದೀನಿ. ಸೊ ಇನ್ನು ಯಾಕಂದರೆ ಬಿಗ್ ಬಾಸ್ ಅವರು TRPನ ಭಾಳ ಮೇಂಟೈನ್ ಮಾಡ್ತಾರೆ, ಆ ಕಾರಣಕ್ಕೆ ಇವ್ರನ್ನ ಕಳಿಸೋ ಚಾನ್ಸ್ ಇದೆ ಅನಿಸುತ್ತೆ. ಸೊ ನಿಮ್ಮ ಪ್ರಕಾರ ಯಾರು ಹೋಗಬೇಕು ಈ ವಾರ ಅನ್ನೋದನ್ನ ಮಿಸ್ ಮಾಡದೆ ತಿಳಿಸಿ. ಇನ್ನು ಏಳನೇ ಸ್ಥಾನ ನೋಡೋದಾದರೆ ಅದು ಚೈತ್ರಾ ಕುಂದಾಪುರ ಅವರು. ಚೈತ್ರಾ ಕುಂದಾಪುರ ಅವರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಏಳನೇ ಸ್ಥಾನ ಸಿಕ್ಕಿದೆ. ಇನ್ನು ಲಾಸ್ಟ್ ನಿಮಗೆಲ್ಲ ಗೊತ್ತೇ ಇರುತ್ತೆ ರಜತ್ ಅವರು. ರಜತ್ ಅವ್ರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಕೂಡ ಕೊನೆ ಸ್ಥಾನ ಬಂದಿದೆ. ಯಾಕಂದರೆ ಒಂದು ಈ ವೀಕಲ್ಲಿ ಇವರಿಗೆ ನೆಗೆಟಿವ್ ಬರ್ತಾಯಿದೆ ಇವ್ರ ಬಗ್ಗೆ. ಯಾಕಂದರೆ ಇವರು ತುಂಬ ಅಹಂಕಾರದಿಂದ ಮಾತಾಡ್ತಾ ಇದ್ದಾರೆ, ಆ ಕಾರಣಕ್ಕೆ ಇವ್ರ ಬಗ್ಗೆ ನೆಗೆಟಿವ್ ಓಡ್ತಾ ಇದೆ. ಆ ಕಾರಣಕ್ಕೆ ಇವರಿಗೆ ವೋಟ್ ಕಮ್ಮಿ ಬರ್ತಾ ಇರ್ಬೋದು. ಆದರೆ ಪಕ್ಕ ಹೇಳ್ತೀನಿ, ಇವ್ರು ಮಾತ್ರ ಮನೆಗೆ ಕಳ್ಸಲ್ಲ ಗುರು. ಇವ್ರಿಗೆ ಕಮ್ಮಿ ಓಟ್ ಬಂದರೂ ಇವ್ರನ್ನ ಮನೆಗೆ ಕಳ್ಸಲ್ಲ ಬಿಗ್ ಬಾಸ್ ಅವರು, 100% ಹೇಳ್ತೀನಿ. ಯಾಕಂದರೆ ಬಿಗ್ ಬಾಸ್ TRPಗೋಸ್ಕರ ಇವರೊಬ್ಬ ಸ್ಟ್ರಾಂಗ್ ಪ್ಲೇಯರ್ ಕೂಡ, ಆ್ಯಂಡ್ ಮನೆಯವ್ರಿಗೆ ಇವರು ಟಕ್ಕರ್ ಕೊಡ್ಬೋದು. ಆ ಕಾರಣಕ್ಕಾದರೂ ಇವ್ರನ್ನ ಇಟ್ಕೋತಾರೆ.
ಸೊ ಈ ವಾರ ನನಗನ್ಸೋ ಪ್ರಕಾರ ಚೈತ್ರ ಇಲ್ಲ ಅಂದರೆ ಧನರಾಜ್ ಅವ್ರು ಹೋಗ್ತಾರೆ. ನಿಮಗೆ ಯಾರು ಹೋಗಬೇಕು? ಚೈತ್ರ ಅವರು ಹೋಗಬೇಕು ನನಗೆ ಆ್ಯಕ್ಚುಲಿ, ಯಾಕಂದರೆ ಚೈತ್ರ ಅವರು ತುಂಬ ವೀಕಿಂದ ನಾಮಿನೇಟ್ ಆಗ್ತಾ ಬರ್ತಾ ಇದ್ದಾರೆ, ಸೇವ್ ಆಗ್ತಾ ಬರ್ತಾ ಇದ್ದಾರೆ. ಬಿಗ್ ಬಾಸ್ ಅವರು ಅವ್ರನ್ನ ಸೇವ್ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ. ಸೊ ಈ ವಾರ ಆದರೂ ಅವ್ರು ಹೋಗಬೇಕು, ಯಾಕಂದರೆ ನಿನ್ನೆ ಕಳಪೆ ಕೊಡ್ತಾರಂತ ಅವ್ರು ಎಷ್ಟು ಡ್ರಾಮಾ ಮಾಡ್ತಾಯಿದ್ದಾರೆ ಅನಿಸ್ತು ನನಗಂತೂ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.